ಯೆಲ್ದೂರ್ ಗ್ರಾಮದಲ್ಲಿ ಪುರಾತನ ಕಾಲದ ಪ್ರಸಿದ್ಧ ದೇವಸ್ಥಾನ ಶ್ರೀ ಭಕ್ತಾಂಜನೇಯ ಸ್ವಾಮಿ ಆಲಯ ಜೀರ್ಣೋದ್ಧಾರ ನವೀಕರಣ, ಶ್ರೀ ಮಹಾಗಣಪತಿ, ಯೋಗಿ ನಾರಾಯಣ ಯತೀಂದ್ರ ಅಷ್ಟಬಂಧನ, ಕುಂಭಾಭಿಷೇಕ ಮಹಾಸಂಪ್ರೋಕ್ಷಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು, ದೇವಸ್ಥಾನ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲಾ ಪದಾಧಿಕಾರಿಗಳು, ಊರಿನ ಗ್ರಾಮಸ್ಥರು, ಗಣ್ಯರು, ಹಿರಿಯರು, ಯುವ ಮುಖಂಡರು, ದೇವಸ್ಥಾನದ ಸೇವಕರ್ತರು, ಭಕ್ತರ ಜನಸಾಮಾನ್ಯರು ಹಾಗೂ ಶ್ರೀ ಕೃಷ್ಣದೇವರಾಯ ಬಲಿಜ ಸೇವಾ ಟ್ರಸ್ಟ್ ಯೆಲ್ದೂರು ಹಾಗೂ ಸಮಸ್ತ ಭಕ್ತಾದಿಗಳು, ಸುತ್ತಮುತ್ತ ಗ್ರಾಮದ ಭಕ್ತಾದಿಗಳು. ಈ ಕಾರ್ಯಕ್ರಮಕ್ಕೆ ಎಲ್ಲ ಅಧಿಕಾರಿ ವೃಂದದವರು, ಶಿಕ್ಷಕ ವೃಂದದವರು, ಭಜನಾ ಕಲಾ ತಂಡದವರು ಹಾಗೂ ದೇವಸ್ಥಾನದ ಪ್ರತಿಷ್ಠಾಪನಾ ಕೈವಾರ ತಾತಯ್ಯನವರ ಮಹಿಮಾ ಸಾರಾಂಶ ಸ್ವಾಮಿರವರು ವ್ಯಕ್ತಪಡಿಸಿದರು.
ಶ್ರೀಮದ್ವಿಗ್ರಹೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಹರಿದ್ರಾಚೂರ್ಣ.
ಓಂ ಶ್ರೀ ಗುರುಭ್ಯೋ ನಮಃ. ನಾನು ಪ್ರೀತಿ ವಿದ್ಯಾಮಂದಿರ ಸಂಸ್ಥೆಯ ಸ್ಥಾಪಕಿ ಉಮಾದೇವಿ ಮಾತಾಡ್ತಾ ಇದ್ದೀನಿ. ಈ ದಿನ ಯಲ್ದೂರಿನಲ್ಲಿ ಬಹಳ ಪ್ರಮುಖ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಸಾರ್ವಜನಿಕರು. ಅಂದರೆ ಯಲ್ದೂರಿನ ಗಂಗಮ್ಮ ಗುಡಿ ದೇ ಭಜನಾ ದೇವಾಲಯದ ಬಳಿ ಶ್ರೀ ನಾ ಕೈವಾರ ನಾರಾಯಣಪ್ಪ ತಾತನ ಹಾಗೂ ಗಣೇಶ ಮತ್ತು ಆಂಜನೇಯ ವಿಗ್ರಹಗಳ ಸ್ಥಾಪನೆ ಹಮ್ಮಿಕೊಂಡಿರುತ್ತಾರೆ. ಈ ಒಂದು ಕಾರ್ಯಕ್ರಮ ಬಹಳ ಸುಗಮವಾಗಿ ಇದುವರೆಗೆ ನಡೆದಿದೆ. ಮುಂದೆಯೂ ಸಹ ಇದೇ ರೀತಿಯಲ್ಲಿ ದೈವ ಕಾರ್ಯಕ್ರಮಗಳನ್ನ ಸಾರ್ವಜನಿಕರು ಹಮ್ಮಿಕೊಂಡು ಯಲ್ದೂರಿನ ಹಾಗೂ ವಿಶ್ವದ ಆ, ಶಾಂತಿಗಾಗಿ ದುಡಿಬೇಕು ಅಂತ, ಆ ಶಕ್ತಿಯನ್ನ ಪರಮಾತ್ಮ ಎಲ್ಲರಿಗೂ ಕೊಡ್ಲಿ ಅಂತ ಬೇಡ್ಕೊಳ್ತೀನಿ.
ಈ ಒಂದು ಯೆಲ್ದೂರ್ ಗ್ರಾಮದಲ್ಲಿ ಸುಮಾರು ಒಂದು ಎಪ್ಪತ್ತು ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನವನ್ನ ಉಗ್ರಪ್ಪ ನರಸಿಂಹನ ನರಸಿಂಹನವರು ಅಂತ ಸ್ಥಾಪನೆ ಮಾಡಿದ್ರು. ಆವಾಗ ನಮ್ಮ ದೊಡ್ಡಪ್ಪನವರಾದಂತಹ ಅರ್ಚಕ ನರಸಿಂಹಾಚಾರ್ಯರು ಈ ಒಂದು ದೇವಾಲಯವನ್ನ ಪ್ರತಿಷ್ಠೆ ಮಾಡಿದ್ರು. ಆವಾಗಿನಿಂದ ಸಹ ಇದುವರೆಗೂ ಸಹ ನಾವೇ ಈ ಒಂದು ಈ ಒಂದು ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದೀವಿ. ಈ ದೇವಸ್ಥಾನವು ಸ್ವಲ್ಪ ಜೀರ್ಣೋದ್ಧಾರ ಮಾಡಬೇಕಾಗಿರೋದ್ರಿಂದ ಹಾಗೂ ಮೊದಲನೇದಾಗಿ ಆಂಜನೇಯ ದೇವರನ್ನು ಫಸ್ಟ್ ಮೊದಲೇ ಪ್ರತಿಷ್ಠೆ ಮಾಡಿದ್ರು. ತದನಂತರ ಸ್ವಲ್ಪ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಆವಾಗ ಏನ್ ಮಾಡಿದ್ರು, ಸುಮಾರು ಎರಡು ವರ್ಷ, ಒಂದೂವರೆ ಎರಡು ವರ್ಷಗಳ ಹಿಂದೆ ಈ ದೇವಾಲಯವನ್ನ ನಾನು ಕಲಾಕರ್ಷಣೆ ಮಾಡಿ ತದನಂತರ ಈ ಒಂದು ಸಂಪ್ರೋಕ್ಷ ಕಾರ್ಯವು ಶ್ರೀ ವೈಖಾನಸ ದಿವ್ಯ ಆಗಮದ ಪ್ರಕಾರವಾಗಿ ತ್ರಿದಿನಾತ್ಮ ಸಂಕಲ್ಪ ರೀತ್ಯ ಅಂದ್ರೆ ಮೂರು ದಿನಗಳ ಒಂದು ಸಂಕಲ್ಪವಾಗಿ ಮೂರು ದಿನಗಳಿಂದ ಅನ್ನ ಮಾಡಿ ಹತ್ತುವರೆ ಗಂಟೆಗೆ ಮಹಾಮಂಗಳಾರತಿಯಾಗಿ ಸುಮಾರು ಜನರು ಭಕ್ತಾದಿಗಳೆಲ್ಲರೂ ಸೇರಿ ಕಾರ್ಯಕ್ರಮಕ್ಕೆ ದೇವರ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಈ ಒಂದು ಕಾರ್ಯಕ್ರಮ ಬಂದಿದ್ದರು. ತದನಂತರ ಈ ಒಂದು ಆಲಯ ಇದು ದೇವಸ್ಥಾನ ಕಮಿಟಿ ಸದಸ್ಯರಿಂದ ಮತ್ತು ಗ್ರಾಮಸ್ಥರಿಂದ ವಿಶೇಷ ಒಂದು ಪ್ರಸಾದ ವಿನಿಯೋಗ ಇತ್ತು. ಎಲ್ಲಾ ಭಕ್ತಾದಿಗಳು ಬಂದು ಈ ಪ್ರಸಾದವನ್ನು ತೆಗೆದುಕೊಂಡು ಎಲ್ಲ ಧನ್ಯರಾಗಿರ್ತಾರೆ ಅಂತ ಈ ಒಂದು ವಿಷಯ.
ನಮ್ಮ ಯೆಲ್ದೂರು ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ಪುರಾತನ ಕಾಲದ ಹಿರಿಯರ ಒಂದು ದೇವಸ್ಥಾನ.
ಆ
ಈ ಪವಿತ್ರವಾದ ದೇವಸ್ಥಾನದಲ್ಲಿ ಈ ದಿನ ಕೈವಾರ ತಾತಯ್ಯನವರ ಒಂದು ಆ ಪ್ರತಿಷ್ಠಾಪನಾ, ಒಂದು ಗಣಪತಿ ಪ್ರತಿಷ್ಠಾಪನಾ, ಈ ಒಂದು ಲೋಕ ಕಲ್ಯಾಣಕ್ಕಾಗಿ ಈ ದಿನ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಯುಕ್ತ ಸಮಸ್ತ ಜನಕ್ಕೆ ಜನತೆಗೆ ಈ ದೇವರ ಯಾವ ರೀತಿ ಆಶೀರ್ವಾದ?
ನಂತರ ಪದ ಮೊದಲು ಈ ಒಂದು ಮೊದಲ ಎಪ್ಪತ್ತು ವರ್ಷಗಳ ಹಿಂದೆ ಆಂಜನೇಯ ಸ್ವಾಮಿಯನ್ನು ಲೋಪದೋಷಗಳಿಂದ ಏನಾದರೂ ಪೂಜಾ ಕೈಂಕರ್ಯಗಳು ಮಾಡಿರಲಿ ಅಥವಾ ಭಕ್ತರಾಗಲಿ ಕಮಿಟಿ ಸದಸ್ಯರಾಗಲಿ ಏನಾದರೂ ಈ ದೋಷ ಈ ಒಂದು ದೇವಸ್ಥಾನದಲ್ಲಿ ತಿಳಿದು ತಿಳಿದೇ ಮಾಡಿದಂತಹ ಒಂದು ಇದಕ್ಕೋಸ್ಕರವಾಗಿ ನಾವು ಈ ಪ್ರತಿಷ್ಠಾ ದಿನದಲ್ಲಿ ಮಹಾಶಾಂತಿ ಅನ್ನೋ ಒಂದು ಹೋಮ ಅಭಿಷೇಕವನ್ನು ಮಾಡಿ ತದನಂತರ ದೇವರಿಗೆ ವಿಶೇಷವಾದ ಪೂಜಾ ಅಲಂಕಾರವನ್ನು ಮಾಡಿ ಮತ್ತೆ ಮೂರು ದಿನಗಳಿಂದ ನಾವು ವಿಶೇಷವಾದಂತಹ ಹೋಮಗಳನ್ನು ಮಾಡಿ ಈ ದಿನ ಆ ಒಂದು ಪೂರ್ಣ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಏತತ್ ಕರ್ಮ ಸಾದ್ಗುಣ್ಯಾರ್ಥಂ ಉಪನಿಷ್ಠಾತ್ ಅಂತು ಹೋಮಂ ಅಂತ ಹೇಳ್ತಾರೆ. ಪೂರ್ಣಾತ್ ಮಂಗಳದ್ರವ್ಯ ಪೂಜಾ ಅಂತ ಕರಿಷ್ಯ ಅಂತ ಹೇಳ್ತಾರೆ. ಆದ್ರಿಂದ ನಾವು ಈ ಮೂರು ದಿನಗಳಿಂದ ಮಂತ್ರಲೋಪವಾಗಿ ಕ್ರಿಯಾಲೋಪ ದ್ರವ್ಯಲೋಪ ಈ ಒಂದು ಪ್ರಾಯಶ್ಚಿತ್ತಕ್ಕಾಗಿ ಮಹಾಪೂರ್ಣಾಹುತವನ್ನು ಮಾಡಿ ಪೂರ್ಣಾಹುತಿ ಆದ ನಂತರ ದೇವರಿಗೆ ಒಂದು ಏನ್ ಮಾಡುದು ಅಂತ ಹೇಳಿದ್ರೆ ಇದಕ್ಕೆ ಒಂದು ಟ್ರಸ್ಟ್ ಅನ್ನು ಮಾಡಿ ಆ ಧರ್ಮಕರ್ತರಿಗೆ ಈ ಒಂದು ದೇವಸ್ಥಾನವನ್ನ ವಹಿಸಿದ್ರು, ಧರ್ಮಕರ್ತರಿಗೆ ಅಂತ ಟ್ರಸ್ಟಿಗೆ ವಹಿಸಿದ್ರು. ತದನಂತರ ಇವರು ನನ್ನನ್ನು ಕರೆಸಿ, ಸ್ವಾಮಿ ಈ ತರ ನಾವು ಒಂದು ಆಂಜನೇಯ ಸ್ವಾಮಿ ಒಂದೇ ಇತ್ತು, ಆದರೆ ಮತ್ತೆ ನಾವು ಮಹಾಗಣಪತಿ ಮತ್ತು ಯೋಗಿನಾರಾಯಣ ಯತೀಂದ್ರನ ಪ್ರತಿಷ್ಠೆ ಮಾಡಬೇಕು, ನಿಮ್ಮ ಅಭಿಪ್ರಾಯ ಅಂತ ಹೇಳಿ ಹೇಳಿದ್ರು. ಆವಾಗ ನಾನು ಆಯಿತು, ಅದಕ್ಕೇನಂತೆ ಭಕ್ತಾದಿಗಳ ಒಂದು ಇದರಿಂದ ಮಾಡ್ಬೋದು ಅಂತ ನಾನು ಹೇಳಿದೆ. ಆದ್ರಿಂದ ಈ ಒಂದು ಪ್ರತಿಷ್ಠೆಯಲ್ಲಿ ಮತ್ತೆ ಗಣಪತಿ ಮತ್ತು ಹಾಗೂ ಈ ಒಂದು ಯೋಗಿನಾರಾಯಣ ಯತೀಂದ್ರನ ಪ್ರತಿಷ್ಠೆ ಮಾಡಿದ್ರು. ಇನ್ನೊಂದೇನಪ್ಪಾ ಅಂದ್ರೆ ಈ ಒಂದು ದೇವರಿಗೆ ಆಂಜನೇಯ ಸ್ವಾಮಿಗೆ ನಾವು ಯಾವುದೇ ಅಂದ್ರೆ ಈ ಮನುಷ್ಯರಲ್ಲಿ ಏನಪ್ಪಾ ಅಂದ್ರೆ ಶನೇಶ್ವರ ಮಹಾದೇವರು ಏನಪ್ಪಾ ಅಂದ್ರೆ ಸಾಡೆ ಸಾತ್ ಅಂದ್ರೆ ಏಳುವರೆ ವರ್ಷ ಒಂದು ಇದಿರುತ್ತದೆ ಶನಿದೋಷ. ಆ ಒಂದು ದೋಷ ಪರಿಹಾರಕ್ಕಾಗಿ ನಾವು ಈ ವಿಶೇಷವಾಗಿ ಆಂಜನೇಯನಿಗೆ ಮಂಗಳವಾರ ಪೂಜೆ ಮಾಡಿದ್ರೆ ಆ ಒಂದು ಹೋಗುತ್ತೆ ಅನ್ನೋದು ಶಾಸ್ತ್ರದ ಆಧಾರ ಇರುತ್ತದೆ. ಆದ್ರಿಂದ ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಅವರಿಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದೊಂದು ಅಭಿಪ್ರಾಯ.
Thank you.
ಇವತ್ತು ಸೋಮವಾರ ಈ ಮೂರು ದಿನಗಳಿಂದ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು, ಹೋಮಗಳು, ಎಲ್ಲಾ ಕಾರ್ಯಕ್ರಮ ವೈಖಾನಸ ಆಗಮೋಕ್ತ ಪ್ರಕಾರವಾಗಿ ಶಾಸ್ತ್ರೋಕ್ತವಾಗಿ ನಡೆದು ಈ ದಿನ ಬೆಳಗ್ಗೆ ಐದು ಗಂಟೆಯಿಂದ ಸುಪ್ರಭಾತ ಸೇವೆದ ಸೇವೆಯಿಂದ ಪ್ರಾರಂಭವಾಗಿ ಸುಪ್ರಭಾತ ಸೇವೆ, ತದನಂತರ ಸ್ವಸ್ತಿ ಪುಣ್ಯಾಹವಾಚನೆ, ಅದಾದ್ಮೇಲೆ ಕ್ಷೀರಾದಿವಾಸ, ಜಲಾದಿವಾಸ, ಪಂಚಗವ್ಯಾದಿವಾಸ ಈ ಪೂಜಾ ಕಾರ್ಯಕ್ರಮ ನಡೆಸಿ ತದನಂತರ ಮೂಲದೇವರಿಗೆ ಅಂದ್ರೆ ಆಂಜನೇಯ, ಭಕ್ತಾಂಜನೇಯ ಸ್ವಾಮಿ, ಮಹಾಗಣಪತಿ, ಯೋಗಿ ನಾರಾಯಣ ಯತೀಂದ್ರ ಈ ಮೂರು ದೇವರುಗಳಿಗೂ ಸಹ ಮಹಾಶಾಂತಿ ಅಭಿಷೇಕ ಮಹಾಶಾಂತಿ ಅಭಿಷೇಕ ಯಾತಕ್ಕೋಸ್ಕರ ಮಾಡಬೇಕು ಅಂತ.
ಗಳನ್ನು ಉತ್ಸವ ಮೂರ್ತಿಗಳನ್ನು ಮಾಡಿಸಿಕೊಟ್ಟಂತ ದಾನಿಗಳಿಗೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮಿತ್ರ ವೃಂದ ಸತ್ಸಂಗ ಸಮಿತಿಯಿಂದ ನಡೀತಾ ಇದೆ. ಈ ಒಂದು ಸಮಿತಿಯ ಹೆಸರನ್ನ ಈ ಒಂದು ದಿನದಲ್ಲಿ ತುಳಸಿ ಅವರು, ಶೋಭಾರಾಣಿ ಮತ್ತು ಸಂಗಡಿಗರು ನನ್ನ ಹೆಸರನ್ನ ಸೂಚಿಸಿರ್ತಾರೆ. ಇವರಿಗೆಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳು.
మీరు పూజ చేయించాను, నాకు తీసుకోండి.
ಹ್ಮ್.